ಇದು? ಒಬ್ಬ ಪ್ರಧಾನಮಂತ್ರಿ ಮಾತಾಡೋದು ಮಂಗಳಸೂತ್ರನೂ ಬಿಡೋದಿಲ್ಲ ಅಂತೆ. ಏನರ್ಥ ಇದು? ಎಪ್ಪತ್ತೈದು ಅರವತ್ತೈದು ವರ್ಷದಲ್ಲಿ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದಾರೆ ನೋಡಿ, ಸ ನವೆಂಬರ್ ಐದನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯಾವಾಗ ದೇಶ ಯುದ್ಧಕ್ಕೆ ಹೋಗಿತ್ತು, ಆವಾಗ ಅಂದಿನ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ರು, ತಮ್ದೇನಾದರೂ ಆಸ್ತಿ ಏನಾದರೂ ನೀವು ಆರ್ಮಿಗೆ ಡೊನೇಟ್ ಮಾಡಿದ್ರೆ ಕೊಡಂಗಿದ್ದಾಗ ಕೊಡಬೇ ದಯವಿಟ್ಟು ಕೊಡಿ ಅಂತ ಕರೆ ಕೊಟ್ಟಾಗ ಇಂದಿರಾ ಗಾಂಧಿ ಅವರು ಅವ್ರ ಎಲ್ಲ ಒಡವೆಗಳು ಕೂಡ ಇಂಡಿಯಾ ಆರ್ಮಿ ಇಂಡಿಯನ್ ಆರ್ಮಿಗೆ ಕೊಟ್ಟಿದ್ರು, ಎಲ್ಲ ಒಡವೆಗಳು ಕೊಟ್ಬಿಟ್ಟಿದ್ರು. ಸೋನಿಯಾ ಗಾಂಧಿ ಅವರು ಅವ್ರ ಮಂಗಳಸೂತ್ರನೇ ತ ಬಲಿ ಕೊಟ್ಟರು ದೇಶಕ್ಕೋಸ್ಕರ. ಎಲ್ ಟಿ ಟಿನಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದರು, ಅದ್ರ ಲೆಕ್ಕ ಇಲ್ವಾ? ಮೋದಿಯವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಈ ಎಂಟತ್ತು ಪದ ತೆಗೆದುಬಿಡ್ರಿ, ನಾ ಚಾಲೆಂಜ್ ಮಾಡ್ತೀನಿ ಅವರಿಗೆ ಭಾಷಣ ಮಾಡೋಕ್ಕೆ. ಭಾಷಣನೇ ಬಿ ಜೆ ಪಿಯವರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಈ ಎಂಟತ್ತು ಪದನೇ ಭವಿಷ್ಯಕಾಲ, ಭೂತಕಾಲ. ಭೂತಕಾಲಕ್ಕೆ ಹೋಗ್ಬೇಕಾದ್ರೆ ಮೊಘಲರಿಗೆ ಹೋಗ್ತಾರೆ, ಇವಾಗ ಬರ್ಬೇಕಾದ್ರೆ ಆತ ಭಯೋತ್ಪಾದನೆಗೆ ಬರ್ತಾರೆ, ಇದ್ರೆ ಮುಸಲ್ಮಾನವ್ರಿಗೆ ಬರ್ತಾರೆ, ಇದ್ರೆ ರಾಹುಲ್ ಗಾಂಧಿಗೆ ಬರ್ತಾರೆ, ಇದ್ರೆ ಸುಳ್ಳು ಹೇಳ್ತಾರೆ. ಇವತ್ತು ನಮ್ಮ ಪ್ರಶ್ನೆ ಇಷ್ಟೇ, ಕಾಂಗ್ರೆಸ್ನವರು ಇಷ್ಟೆಲ್ಲ ಭಾಷಣಗಳು ಬಿ ಜೆ ಪಿಯವರು ಪ್ರಧಾನಮಂತ್ರಿಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಲ್ಕೊಂಡಿದ್ಯಾ ಏನು ಸತ್ತಿದ್ಯಾ? ಅದಾನ ಒಂದು ಸ್ಪಷ್ಟವಾಗಿ. ಮಲ್ಕೊಂಡಿದ್ರೆ ನಾಳೆ ಅಥವಾ ಇವತ್ತೆಲ್ಲ ನಾಳೆ ಎಚ್ಚರಿಕೆ ಆಗ್ಬೋದು. ನಮ್ಮಂಥವ್ರು ಮಾಡಿದ್ರೆ ಸರ್ ಇಮಿಡಿಯೇಟಾಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನನ್ನ ನನ್ನ ಮೇಲೆ ಕಂಪ್ಲೇಂಟ್ ಬರ್ತದೆ. ಅಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಕಚೇರಿ ಕೊಟ್ಬಿಡ್ತಾರೆ ವಿಧಾನಸೌಧದಲ್ಲಿ, ಇಪ್ಪತ್ನಾಲ್ಕು ತಾಸಿನಲ್ಲಿ ನೀವು ಇದಕ್ಕೆ ರಿಪೋ ನೀವು ಉತ್ತರ ಕೊಡಬೇಕಂತ. ಇಲ್ಲಿ ನಲ್ವತ್ತೆಂಟು ತಾಸಾಯಿತು, ಮೂರು ದಿನ ಆಯಿತು, ಇಪ್ಪತ್ತನೇ ತಾರೀಕು ಮಾಡಿರೋ ಭಾಷಣಕ್ಕೆ ಈಗ ನಾಲ್ಕು ದಿನ ಆಗ್ತಾ ಬಂತು, ಆದರೂ ಕೂಡ ಒಂದು ನೋಟಿಸ್ ಇಶ್ಯೂ ಇಲ್ಲ. ನಮ್ಮ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಮೇಲೆ ಅಂದರೆ suo motu case, suo motu. Election Commission of India ಮಲ್ಕೊಂಡಿದ್ಯಾ ಏನು ಸತ್ತಿದ್ಯಾ? ಅದಾನ ಒಂದು ಸ್ಪಷ್ಟವಾಗಿ. ಮಲ್ಕೊಂಡಿದ್ರೆ ನಾಳೆ ಅಥವಾ ಇವತ್ತೆಲ್ಲ ನಾಳೆ ಎಚ್ಚರಿಕೆ ಆಗ್ಬೋದು. ನಮ್ಮಂಥವ್ರು ಮಾಡಿದ್ರೆ ಸರ್ ಇಮಿಡಿಯೇಟಾಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನನ್ನ ನನ್ನ ಮೇಲೆ ಕಂಪ್ಲೇಂಟ್ ಬರ್ತದೆ. ಅಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಕಚೇರಿ ಕೊಟ್ಬಿಡ್ತಾರೆ ವಿಧಾನಸೌಧದಲ್ಲಿ, ಇಪ್ಪತ್ನಾಲ್ಕು ತಾಸಿನಲ್ಲಿ ನೀವು ಇದಕ್ಕೆ ರಿಪೋ ನೀವು ಉತ್ತರ ಕೊಡಬೇಕಂತ. ಇಲ್ಲಿ ನಲ್ವತ್ತೆಂಟು ತಾಸಾಯಿತು.